ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ HMI advocate, Chitradurga. ಸ್ನೇಹಿತರೆ, ಇವತ್ತಿನ ವಿಷಯ ಲ್ಯಾಟಿನ್ ಮ್ಯಾಕ್ಸಿಮ್ಗಳು, ಅಂದರೆ ಲ್ಯಾಟಿನ್ ಕಾನೂನಿನ ಸೂತ್ರಗಳು. ಇದನ್ನು ಹೆಚ್ಚಾಗಿ ಕಾನೂನಿನಲ್ಲಿ ಬಳಕೆ ಮಾಡಲಾಗುತ್ತೆ. ಇದರಲ್ಲಿ ಒಂದು ಪ್ರಮುಖ ಅಂಶ ಯಾವುದು ಅಂತ ಹೇಳಿದರೆ ಪ್ರೋಬೋನೋ ಕೇಸಸ್. ಇದನ್ನು ವಿಸ್ತೃತವಾಗಿ ಪ್ರೋಬೋನೋ ಪಬ್ಲಿಕೋ ಎಂದು ಕರೆಯಲಾಗುತ್ತದೆ. ಇದರ ಇಂಗ್ಲಿಷ್ ಅರ್ಥ "for the interest of public". ಅಂದರೆ ಹಲವಾರು ನ್ಯಾಯವಾದಿಗಳು ಬಡ ಮತ್ತು ದುರ್ಬಲ ವರ್ಗದವರಿಗೆ, ಅಷ್ಟೇ ಅಲ್ಲದೆ ಆರ್ಥಿಕವಾಗಿ ಬಹಳ ಕೆಳಸ್ತರದಲ್ಲಿರುವ ವ್ಯಕ್ತಿಗಳಿಗೆ ತಮ್ಮ ಒಂದು ಕಾನೂನಿನ ಸೇವೆಯನ್ನು ಉಚಿತವಾಗಿ ನಿರ್ವಹಿಸುತ್ತಿರುವುದನ್ನು ನಾವು ಕಾಣ್ತೇವೆ. ಇದನ್ನೇ ಪ್ರೋಬೋನೋ ಕೇಸಸ್ಗಳೆಂದು ಕರೆಯಲಾಗುತ್ತದೆ. ಅಂದರೆ ನ್ಯಾಯವಾದಿಗಳಿಂದ ಉಚಿತವಾಗಿ ಸಮಾಜದ ಹಿತದೃಷ್ಟಿಗಾಗಿ ನಡೆಸುವಂತಹ ಪ್ರಕರಣಗಳಾಗಿರ್ತವೆ. ಸ್ನೇಹಿತರೆ, ಕಾನೂನು ಮತ್ತು ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮಗೆ ಯಾವುದೇ ರೀತಿಯ ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.